ಮುಧೋಳ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದ ಚುನಾವಣೆ ಇದೇ ರವಿವಾರ ದಿನಾಂಕ ಇಪ್ಪತ್ತ್ ಮೂರರಂದು ನಡೆಯಲಿದೆ. ಆತ್ಮೀಯ ಮತಬಾಂಧವರೇ, ಸಾಮಾನ್ಯ ವರ್ಗದಿಂದ ಕ್ರಮ ಸಂಖ್ಯೆ ಎರಡರ ನಮ್ಮ ಅಭ್ಯರ್ಥಿ ಶ್ರೀ ವಿವೇಕ್ ವಸಂತ್ ಕಕರಡ್ಡಿಯವರು ಸ್ಪರ್ಧಿಸಲಿದ್ದು, ಇವರ ಗುರುತು ಹಣ್ಣಿನ ಬುಟ್ಟಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ. ಸಾಮಾನ್ಯ ವರ್ಗದಿಂದ ಕ್ರಮ ಸಂಖ್ಯೆ ನಾಲ್ಕರ ನಮ್ಮ ಅಭ್ಯರ್ಥಿ ಶ್ರೀ ಹನುಮಂತಗೌಡ ಲೆಂಕನಗೌಡ ಪಾಟೀಲ್ ಅವರು ಸ್ಪರ್ಧಿಸಲಿದ್ದು, ಇವರ ಗುರುತು ಕ್ರಿಕೆಟ್ ಬ್ಯಾಟ್ಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ. ಹಿಂದುಳಿದ ಅ ವರ್ಗದಿಂದ ಕ್ರಮ ಸಂಖ್ಯೆ ಎರಡರ ನಮ್ಮ ಅಭ್ಯರ್ಥಿ ಶ್ರೀ ಶ್ರೀಶೈಲ ಮಲ್ಲಪ್ಪ ಗುರುವ ಅವರು ಸ್ಪರ್ಧಿಸಲಿದ್ದು, ಇವರ ಗುರುತು ಫ್ಯಾನ್ಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ. ಹಿಂದುಳಿದ ಬ ವರ್ಗದಿಂದ ಕ್ರಮ ಸಂಖ್ಯೆ ಒಂದರ ನಮ್ಮ ಅಭ್ಯರ್ಥಿ ಶ್ರೀ ಅಜಿತ್ ರಮೇಶ್ ಪಾಟೀಲ್ ಅವರು ಸ್ಪರ್ಧಿಸಲಿದ್ದು, ಇವರ ಗುರುತು ಬಕೆಟ್ಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ. ಪರಿಶಿಷ್ಟ ಪಂಗಡ ವರ್ಗದಿಂದ ಕ್ರಮ ಸಂಖ್ಯೆ ಒಂದರ ನಮ್ಮ ಅಭ್ಯರ್ಥಿ ಶ್ರೀ ದ್ಯಾವಪ್ಪ ಸೋಮಲಿಂಗಪ್ಪ ನಾಯಕ್ ಅವರು ಸ್ಪರ್ಧಿಸಲಿದ್ದು, ಇವರ ಗುರುತು ಲ್ಯಾಂಡ್ ಫೋನ್ಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ. ಮತದಾನ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ರವಿವಾರ ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ. ಸ್ಥಳ ಸರ್ಕಾರಿ ರನ್ನ ಮಾದರಿ ಪ್ರಾಥಮಿಕ ಶಾಲೆ, ಮುಧೋಳ.